ಸ್ವಲ್ಪ ಹಳೆಯ ಓದಿನ ಕ್ರಮಗಳಿಂದ ಬಿಡಿಸಿಕೊಂಡು ಇನ್ನೂ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ಕರ್ನಾಟಕದ ವಿಶ್ವವಿದ್ಯಾಲಯಗಳ ಸಂಶೋಧನಾ ಮಾದರಿಗಳಿಂದ ಬಿಡಿಸಿಕೊಂಡು ಇದು ಕಾಂಟ್ರವರ್ಸಿಯಲ್ ಅಂತ ನೀವು ತಿಳ್ಕೊಬೇಕಾದಿಲ್ಲ ಇದು ಶ್ರೂತ್ ಆಗಿ ನಾನು ಅದ್ರ ಭಾಗವಾಗಿ ಹೇಳ್ತಾ ಇದ್ದೀನಿ ಯಾಕೆ ತೇಜಸ್ವಿ ರಿಸರ್ಚ್ ಮಾಡಿದ್ರು ತೇಜಸ್ವಿಯವರ ಒಟ್ಟು ಬರವಣಿಗೆ ನೋಡಿದ್ರೆ ಸಂಶೋಧನೆ ಇಲ್ಲದೆ ಅವರೇನೋ ಪರವನಗಿ ಮಾಡಿಲ್ಲ ಎಂತ ರಿಸರ್ಚ್ ಗೈಡ್ ಇಲ್ಲ ಹ್ಮ್ ಸಂಶೋಧನಾ ಜೀತ ಪದ್ಧತಿ ಇಲ್ಲ ಮೊದಲನೇದಾಗಿ ಅಧ್ಯಯನ ಕೇಂದ್ರದಲ್ಲಿ ನಾವು ಹೊಡಿಬೇಕಾಗಿರೋದು ಸಂಶೋಧನಾ ಜೀತ ಪದ್ಧತಿ ಅದು ತೇಜಸ್ವಿಯಿಂದನೇ ನಾವು ತಗೊಂಡಿರೋದು ನಾನು ಇದು ಪ್ರಯೋಗ ಮಾಡಕ್ಕೆ ಹೋಗಿ ಫೇಲ್ ಆಗಿದ್ದೀನಿ ಬೇರೆ ಪ್ರಶ್ನೆ ಯಾಕಂದ್ರೆ ಜೀತ ಪದ್ಧತಿ ನಮ್ಮ ಹತ್ರ ಇಲ್ಲ ಅಂದ್ಬಿಟ್ಟು ಅವ್ರು ಮೂರು ವರ್ಷದಿಂದ ಜೀತ ವಿಮುಕ್ತರಾಗಿ ಬಂದೇ ಇಲ್ಲ ನನ್ನ ಹತ್ರ ಸಂಶೋಧಕರು ಈ ತರ ಇನ್ನೊಂದು ಬೇರೆ ಪ್ರಾಬ್ಲಮ್ ಇದೆ ಆದ್ರೂ ಕೂಡ ನಾವು ಯಾರು ರಿಸರ್ಚ್ ಮಾಡ್ತಾರೋ ವೈಸ್ ಚಾನ್ಸಲರ್ ಆಗಿದ್ದವರು ಚಿದಾನಂದ ಗೌಡ್ರು ಅದನ್ನ ಬಡಪೆಟ್ಟಿಗೆ ಒಪ್ತಾರೆ ಗೊತ್ತಿಲ್ಲ ಶಿವಾರೆಡ್ಡಿ ಅವರು ಹೇಳ್ತಾ ಇದ್ರಲ್ಲ ಯಾವ ವಿದ್ಯಾರ್ಹತೆ ಇಲ್ಲದೆ ಅಂದ್ರೆ ವಿಶ್ವವಿದ್ಯಾಲಯಗಳು ಕೇಳುವ ವಿದ್ಯಾರ್ಹತೆ ಇಲ್ದೇನೆ ಅಸಂಖ್ಯಾತರು ರಿಸರ್ಚ್ ಮಾಡೋದಕ್ಕೆ ರೆಡಿ ಇದ್ದಾರೆ ಮತ್ತು ಬರ್ತಾರೆ ಅವ್ರಿಗೇನ್ ಈಗ ಅಧ್ಯಯನಕ್ಕೆ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು ಬಹಳ ಅತ್ಯುತ್ತಮವಾದ ಉದ್ದೇಶಗಳು ಇದರಲ್ಲಿ ಇವೆ ನಾನು ಈ ಅಧ್ಯಯನ ಕೇಂದ್ರದ ಜೊತೆಗೆ ಸದಾ ಇರ್ತೀನಿ ಅನ್ನುವ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ನಾನು ಆಡೋದಕ್ಕೆ ಪ್ರಯತ್ನ ಮಾಡ್ತೀನಿ ನಾನು ಲಾಸ್ಟು ನೀವೇ ಕರೆದಿದ್ದಾಗ ಒಂದು ಮಾತಿಗೆ ನಿಲ್ಲಿಸಿದ್ದೆ ತೇಜಸ್ವಿಯವರು ಕಡೆಯ ಸಲ ನನ್ನ ಅಥವಾ ನಾನು ಅವ್ರನ್ನ ಮೀಟ್ ಮಾಡಿದಾಗ ಇನ್ನೇನು ತೀರ್ಕೊಳ್ಳೋಕೆ ಸ್ವಲ್ಪ ತಿಂಗಳುಗಳ ಮುಂಚೆ ಮೀಟ್ ಮಾಡ್ತಿದ್ದ ಕಾಣುತ್ತ ಒಂದು ಪ್ರಶ್ನೆ ಇತ್ತು ಎಲ್ಲ ವೇಸ್ಟ್ ಆಯ್ತಲ್ರಿ ಅಂತ ಆ ಮಾತನ್ನು ನಾನು ಕಳೆದ ಇದೇ ತೇಜಸ್ವಿ ಪುಸ್ತಕದ ಬ್ರೇಡಿಯ ಸಮಾರಂಭದಲ್ಲಿ ಎತ್ತಿದ್ದೆ ಮೊನ್ನೆ ಗೆಳೆಯರೊಬ್ಬರು ಎಲ್ಲ ವೇಸ್ಟ್ ಆಯ್ತಲ್ರಿ ಅನ್ನೋದು ಒಂದು ಕಥೆ ಅಂತ ನನಗನ್ಸುತ್ತೆ ಅದು ತೇಜಸ್ವಿ ಬರೆದಿರುವ ಒಂದು ಮಹಾಕಾದಂಬರಿ ಎಲ್ಲ ವೇಸ್ಟ್ ಆಯ್ತಲ್ಲ ರೀ ಅನ್ನೋದ್ರಲ್ಲಿ ಎಕ್ಸ್ಕ್ಲಮೇಟ್ರಿ ಮಾರ್ಕ್ ಇದೆಯೋ ಕ್ವೆಶನ್ ಮಾರ್ಕ್ ಇದೆಯೋ ಎಲ್ಲ ವೇಸ್ಟ್ ಆಯ್ತೇನ್ರಿ ಅನ್ನುವ ಆತ್ಮ ಪರೀಕ್ಷೆ ಇದೆಯೋ ಇವೆಲ್ಲವೂ ಇದೆ ಅಂತ ನನಗೆ ಅನಿಸುತ್ತೆ ಯಾಕೆಂದರೆ ತೇಜಸ್ವಿಯವರ ಒಟ್ಟು ಪರ್ಸನಾಲಿಟಿಯಿಂದ ಒಟ್ಟು ಕೆಲಸದಿಂದ ನಾವು ಪಡಿಬೇಕಾಗಿರೋದು ಒಂದು ಮುಖ್ಯವಾದ ಸಂದೇಶ ಅಂದರೆ ಎಲ್ಲ ಕಾಲದಲ್ಲಿಯೂ ಕೂಡ ಸೂಕ್ಷ್ಮವಾದ ಓದಗರು ಸೂಕ್ಷ್ಮವಾದ ಸಂಶೋಧಕಿಯರು ಸಂಶೋಧಕರು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಓದುಗಿಯರು ಮತ್ತು ಓದುಗರು ತಯಾರಾಗ್ತಾರೆ ಅನ್ನುವ ನಂಬಿಕೆಯಿಂದನೇ ನಾವು ಶುರು ಮಾಡಿದ್ವಿ ತೇಜಸ್ವಿ ಕೇಳಿದ್ರೆ ಈ ರೀತಿ ಅಧ್ಯಯನ ಕೇಂದ್ರ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ರು ಅವ್ರ ಮಾತನ್ನು ಕೇಳದಿರೋದೇ ಕ್ಷೇಮ ಈ ವಿಚಾರ ನಿಮ್ದು ಬಹಳ ಸೀರಿಯಸ್ ಆಗಿ ಅಧ್ಯಯನ ಮಾಡಿ ಮಾಡಬೇಡ್ರಿ ಹೇಳ್ತಾ ಇದ್ರು ಎಲೆಕ್ಷನ್ ನಿಲ್ಸಕ್ ಹೋದ್ರೆ ಆ ಇದನ್ನೇ ಪರಪರ ಹಾರದು ಬಿಸಾಕ್ಬಿಟ್ಟಿದ್ರು ಈ ತರ ಅನಾರ್ಕಿಸ್ಟ್ ತೇಜಸ್ವಿ ಆದ್ರೆ ಅವ್ರು ಮಾಡುವ ಕೆಲಸವನ್ನ ಕುವೆಂಪುರ ತಪಸ್ವಿ ವ್ಯಕ್ತಿತ್ವ ಇಲ್ದೇನೆ ಇವ್ರು ಮಾಡಿದ್ದಾರೆ ಇದು ಇನ್ನೊಂದು ಮಾಡೆಲ್ ಸೊ ಅದನ್ನ ನಾವು ಯಾವುದನ್ನ ಮಾಡುವುದು ಮಾಡುವುದು ಮನಮುಟ್ಟಿ ಅಂದ್ರೂ ನಮ್ಮ ಹಿರಿಯರು ವಚನಕಾರರು ಮಾಡಬೇಕು ಅಂತ ಕಾಣಿಸುತ್ತೆ ಅಂದ್ರೆ ನಮ್ಮ ಓದಿನ ಕ್ರಮಗಳು ಹಳೆಯದಾಗಿದ್ರೆ ಹೊಸ ಓದು ಮತ್ತು ಹೊಸ ಗ್ರಹಿಕೆ ನೀವೇನು ಹೇಳ್ತಾ ಇದ್ದೀರಿ ಅದು ಆಗೋದಿಲ್ಲ ಸ್ವಲ್ಪ ನಾವು ಕೂಡ ನಮ್ಮ ಓದಿನ ಕ್ರಮಗಳನ್ನು ಬದಲಾಯಿಸ್ಕೋಬೇಕಾಗ್ತದೆ ತೇಜಸ್ವಿಯ ಜೊತೆಗೆ ಹೋಗ್ಬೇಕಂದ್ರೆ ಒಂದು ತೇಜಸ್ವಿಯನ್ನು ಓದುವುದು ಇನ್ನೊಂದು ಒಟ್ಟು ಅಧ್ಯಯನ ಮಾಡುದು ತೇಜಸ್ವಿ ಜೊತೆಗೆ ಹೋಗ್ಬೇಕಂದ್ರೆ ನಮ್ಮ ಓದಿನ ಕ್ರಮಗಳನ್ನು ಸ್ವಲ್ಪ ಬದಲಾಯಿಸ್ಕೊಬೇಕಾಗತ್ತೆ ಯಾಕೆಂದ್ರೆ ಪ್ರತಿಯೊಂದು ಸಾಹಿತ್ಯ ಕೃತಿಯು ಕೂಡ ನನ್ನನ್ನ ನೀನು ಬೆಳೆದರೆ ನಾನು ಬೆಳೆವೆ ಅಂತ ನನಗೆ ಸವಾಲಾಗ್ತಾ ಇರುತ್ತೆ ಪ್ರತಿಯೊಂದು ಸಾಹಿತ್ಯ ಕೃತಿಯು ನಾನೇರು ವ್ಯಕ್ತರಕ್ಕೆ ನೀನೇರ ಬಲ್ಯ ಅಂತ ಕರೀತಾ ಇರುತ್ತೆ ಮೈಸೂರು ಕಡೆ ವಿಮರ್ಶಕರು ಪಾಪ ತಪ್ಪಾಗಿ ಕುವೆಂಪು ವಿಮರ್ಶಕರಿಗೆ ಚಾಲೆಂಜ್ ಮಾಡಿದ್ದಾರೆ ಹೇಳಿದ್ರು ಅದು ಒಂದು ಓದು ಅಷ್ಟೇ ಬಹು ಸೀಮಿತವಾದ ಅದು ಆಹ್ವಾನ ಕವಿ ನನಗೆ ಕೊಡ್ತಾ ಇರುವ ಆಹ್ವಾನ ಕೃತಿ ನನಗೆ ಕೊಡ್ತಾ ಇರುವ ಆಹ್ವಾನ ನಾನೇರು ಎತ್ತರಕ್ಕೆ ನೀನೇರ ಬರ್ಲಯ ಜೇನು ಕಲ್ ಗುಡ್ಡದವರೆಗೂ ಹತ್ತಿಯಾ ರಫೀಜೆ ಈ ತರ ಬರ್ತೀಯಾ ಬಂದ್ರೆ ಸೆಕ್ಯುಲರ್ ಆಗ್ತೀಯಾ ಅಂತ ಇಲ್ಲದೆ ಇದ್ರೆ ಇಲ್ಲೇ ಕೊಳಿತಾ ಇರ್ತೀಯಾ ವಟಾರದಲ್ಲಿ ಇಲ್ಲಿ ಕುಳಿತಾ ಇರ್ತೀವಿ ಬರ್ತೀಯ ಅಂತ ಹೋಗ್ತಾ ಇರ್ ಅದೇ ತೇಜಸ್ವಿಯನ್ನ ವಸತಿ ಮತ್ತೆ ಮತ್ತೆ ತೇಜಸ್ವಿಯನ್ನ ಕೊಟ್ ಮಾಡ್ತಾ ಇರ್ತೀವಿ ಅದರ ವಸದಿ ಗಂಧದ ಅನ್ನೋದು ಕೂಡ ಒಂದು ಮೆಟಫೋರ್ ಒಂದು ರೂಪಕ ಮತ್ತೆ ಮತ್ತೆ ನಾವು ವಿವರಿಸ್ಕೋಬೇಕಾಗಿತ್ತು ದಿಗಂತಗಳು ವಿಸ್ತಾರ ಆಗ್ತಾ ಇರುತ್ತೆ ವಿಸ್ತಾರ ಆಗ್ತಾ ಇರುತ್ತೆ ಬದಲಾಗ್ತಾ ಇರುತ್ತೆ ಇಪ್ಪತ್ತೊಂದನೇ ಶತಮಾನದಲ್ಲಿ ವಸತಿ ಗಂಧಗಳೇ ಬೇರೆ ಐವತ್ತು ವರ್ಷಗಳ ಹಿಂದೆ ತೇಜಸ್ವಿ ಹುಡುಕ್ತಾ ಇದ್ದೆ ಬೇರೆ ಆದರೆ ಇವತ್ತಿನ ವಸತಿಗಂತ ಬೇರೆ ಮುಂದಕ್ಕೆ ಹೋಗ್ಬೇಕಲ್ ಅದಕ್ಕೆ ನನ್ನ ಮೊದಲನೆಯ ಮಾತು ಸ್ವಲ್ಪ ಹಳೆಯ ಓದಿನ ಕ್ರಮಗಳಿಂದ ಬಿಡಿಸಿಕೊಂಡು ಇನ್ನೂ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ಕರ್ನಾಟಕದ ವಿಶ್ವವಿದ್ಯಾಲಯಗಳ ಸಂಶೋಧನಾ ಮಾದರಿಗಳಿಂದ ಬಿಡಿಸಿಕೊಂಡು ಇದು ಕಾಂಟ್ರವರ್ಸಿಯಲ್ ಅಂತ ನೀವು ತಿಳ್ಕೊಬೇಕಾದಿಲ್ಲ ಇದು ಸೂಕ್ತ ನಾನು ಅದ್ರ ಭಾಗವಾಗಿ ಹೇಳ್ತಾ ಇದ್ದೆ ಇದರ ಮೆಥಡಾಲಜಿಗಳ ಇಕ್ಕಟ್ಟಿನಿಂದ ಬಿಡಿಸಿಕೊಂಡು ಯಾಕಿದ್ ಹೇಳ್ತಾ ಇದೀನಿ ರಿಸರ್ಚ್ ಬರವಣಿಗೆಯನ್ನು ಕೂಡ ನಾವು ಇಷ್ಟೊಂದು ಅಕಾಡೆಮಿಕ್ ಅಲ್ದೇನೆ ತೇಜಸ್ವಿ ಅವ್ರ ತರ ಬರೀಬೋದಾ ಲಂಕೇಶ್ ಅವರ ತರ ಬರೀಬಹುದ ಅನ್ನೋ ಒಂದು ಎಕ್ಸ್ಪರಿಮೆಂಟ್ ನಾವು ಮಾಡಬೇಕು ಅದನ್ನ ವಿಶ್ವವಿದ್ಯಾಲಯ ಒಪ್ಪಬೇಕು ಐನೂರ ಐವತ್ತಾರು ಫುಟ್ ನೋಟ್ ಇಲ್ಲಿದ್ರೆ ರಿಸರ್ಚ್ ಥೀಸಿಸ್ ನಾನು ಅಕ್ಸೆಪ್ಟ್ ಮಾಡಲ್ಲ ಅಂತ ನೀವು ಹೇಳ್ಬಿಟ್ರೆ ಇವನ್ ದಾರಿಲ್ ಹೋಗ್ತಾ ಇರೋ ಮಗ್ಗಿ ಪುಸ್ತಕ ಕೋಟ್ ಮಾಡಿ ಐವತ್ತು ಇನ್ನೂರ ಐವತ್ತೆಂಟು ಫುಟ್ ನೋಟ್ ಬರುತ್ತೆ ಟೋಟಲ್ ವೇಸ್ಟ್ ಬರೆಯೋಣ ಒಂದು ಕಥೆನ ಆ್ಯಕ್ಚುಲಿ ನಾನು ಡಿ ಆರ್ ಅವರು ಕೇಳಿದೆ ಸರ್ ಆಫ್ರಿಕನ್ ಸಾಹಿತ್ಯ ಮತ್ತು ಕನ್ನಡ ಸಾಹಿತ್ಯ ರಿಸರ್ಚ್ ಮಾಡ್ತಾ ಇದ್ದೀನಿ ನಾನು ಆಗಲೇ ಕತೆ ಕಾದಂಬರಿ ಬಿರೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಲ್ಲ ನಾನು ಭಾರತದ ಒಂದು ಕತೆ ಆಫ್ರಿಕಾದ ಒಂದು ಕತೆ ಬರೆದು ಬಿಡ್ತೀನಿ ಫ್ಲಾಶ್ ಬ್ಯಾಕ್ನಲ್ಲಿ ಬರೀತೀನಿ ಅಚೀವ್ ಹೆಂಗೆ ಮಾಡೋದು ಅನ್ನೋದು ಕೊಡ್ತೀನಿ ವಂಡರ್ಫುಲ್ ಐಡಿಯಾ ರೀ ಈ ನನ್ನ ಮಕ್ಕಳು ಒಪ್ಪಲ್ಲ ಅಂತ ಹಿಂಗೆ ಈ ನನ್ನ ಮಕ್ಕಳು ಅಂತ ಅವರು ಇದು ಡಿ ಆರ್ಒ ತೇಜಸ್ವಿ ಇವ್ರದ್ದೆಲ್ಲ ಈ ಭಾಷೆ ಭಾಳ ಮಕ್ಕಳು ಈ ಮಕ್ಕಳು ಆ ಮಕ್ಕಳು ಅನ್ನೋದು ಬಹಳ ಈಸಿ ಅವ್ರಿಗೆ ಸೊ ಈ ಸಂದರ್ಭದಲ್ಲಿ ನಾನು ಒಂದು ಸ್ವಲ್ಪ ಸಂಶೋಧನೆಯನ್ನು ಮುಂದಕ್ಕೆ ತಗೊಂಡೋಗೋದಕ್ಕೆ ಆಧುನಿಕೋತ್ತರದ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಇವುಗಳನ್ನು ಮುಂದೆ ನಾವು ಅಧ್ಯಯನ ಕೇಂದ್ರದಲ್ಲಿ ಹೇಗೆ ಓದ್ತೀವಿ ಈ ಟೆಕ್ಸ್ಟ್ಗಳನ್ನು ಓದಿ ಮುಂದಕ್ಕೆ ಹೋಗ್ತೀವಿ ಅಂತ ಡೆರಿಡಾ ಅವರ ಪ್ರಖ್ಯಾತವಾದ ಮಾತು ಇಲ್ಲಿರುವ ಅನೇಕರ ಕಿವಿಗೆ ಬಿದ್ದಿರ್ತದೆ ಓದು ಅಂದರೆ ಅರ್ಥದ ನಿರಂತರ ಮುಂದೂಡಿಕೆ ನಾನು ಸಿಂಪಲ್ ಮಾಡಿದ್ದೀನಿ ಡೆರಿಡಾ ಬಹಳ ಕಷ್ಟ ಈ ಮಾತು ಮಾತ್ರ ಬಹಳ ಸಿಂಪಲ್ ಆಗಿದೆ ವಾಟ್ ಈಸ್ ರೀಡಿಂಗ್ ಇಸ್ ಕಂಟಿನ್ಯೂಲ್ ಡೆಫರೆನ್ಸ್ ಆಫ್ ಮೀನಿಂಗ್ ಡೆಫ್ರೆನ್ಸ್ ಅನ್ನ ಶಬ್ದ ಬಳಸ್ತಾ ಇದ್ದೇನೆ ಫ್ರೆಂಚ್ನಲ್ಲಿ ಡೆಫ್ರೆನ್ಸ್ ಅನ್ನೋ ಪದಕ್ಕೆ ಡಿಫರ್ ಅಂತ ಅರ್ಥ ಬರುತ್ತೆ ಡೆಫರ್ ಅಂತನೂ ಅರ್ಥ ಬರುತ್ತೆ ಅದು ಪನ್ ಶ್ಲೇಷಾಲಂಕಾರ ಅಂತೀವಲ್ಲ ಅದು ಅದ್ರ ಮೇಲೆ ಆಟ ಆಡಿದ್ದಾರೆ ಫ್ರೆಂಚ್ನ ಚಿಂತಕ ಡೆರಿಡಾ ಕಂಟಿನ್ಯೂಲ್ ಡೆಫರೆನ್ಸ್ ಆಫ್ ಮೀನಿಂಗ್ ಅರ್ಥದ ನಿರಂತರ ಭಿನ್ನತೆ ಅರ್ಥದ ನಿರಂತರ ಮುಂದೂಡಿಕೆ ಫಸ್ಟ್ ರಿಸರ್ಚ್ ಯಾಕೆ ಕ್ರಿಯೇಟಿವ್ ರೈಟರ್ಸ್ ಹೊಸದಾಗಿ ಕಾಣ್ತಾರೆ ಅಂದ್ರೆ ಅವ್ರು ಹೊಸದು ಬರೀತಾರೆ ಅವ್ರ ಅಪ್ಪ ಬರೆದ ಮಗ ಬರೀಯಲ್ವಲ್ಲ ಇವನು ಹೊಸದ್ ಬರೀತ ಸೊ ನಾನು ರಿಸರ್ಚ್ನಲ್ಲಿ ನಲ್ಲಿ ಡೆಫರೆನ್ಸ್ ಆಫ್ ಮೀನಿಂಗ್ ಅಂತ ಅಂದ್ಕೊಂಡ್ರೆ ಮಾತ್ರ ಸುಮ್ಮನೆ ಸರಳವಾಗಿಯೇನೆ ಇದಕ್ಕೋಸ್ಕರ ಡೆರಿಡ್ ಅರ್ಥ ಆಗಲ್ಲ ಅಂತ ಏನು ನಾವು ಓದ್ಬೇಕು ಪೂರಾ ಓದ್ಬೇಕಾದಿಲ್ಲ ಡೆರಿಡ ಒಂದು ಐಡಿಯಾ ಒಂದು ಫಿಲಾಸಫಿಕಲ್ ಐಡಿಯಾ ಅರ್ಥದ ನಿರಂತರ ಮುಂದೂಡಿಕೆ ರಿಸರ್ಚ್ ಆಗನೇ ಪಠ್ಯ ಬೆಳೆಯೋದು ಆಗನೇ ರಿಸರ್ಚ್ ಬೆಳೆಯೋದು ಒಂದಾದರೆ ಇನ್ನೊಂದು ಈ ಕಾಲದ ರೀಡಿಂಗ್ ಏನಂತ ಹೇಳಿದ್ರೆ ಪೋಸ್ಟ್ ಮಾಡರ್ನಲ್ಲಿ ದೇರ್ ಆರ್ ನೋ ರೀಡಿಂಗ್ಸ್ ದೇರ್ ಆರ್ ಓನ್ಲಿ ಮಿಸ್ ರೀಡಿಂಗ್ಸ್ ಅಂದ್ರೆ ಮಿಸ್ ರೀಡಿಂಗ್ ಅಂದರೆ ತಪ್ಪಾದ ಓದುವಂತಲ್ಲ ಮಿಸ್ ರೀಡ್ ಮಾಡೋದು ಅಂತೀವಲ್ಲ ಇನ್ನೊಂದು ಓದು ಇನ್ನೊಂದು ಓದು ಇನ್ನೊಂದು ಓದು ಸೊ ನಾವು ನಮ್ಗೆ ಸಿಕ್ಕಿರೋ ಅರ್ಥವನ್ನು ಪೋಸ್ಟ್ಪೋನ್ ಮಾಡಿದ್ರೆ ಮುಂದಕ್ಕೆ ಹಾಕಿದ್ರೆ ಇನ್ನೊಂದು ಸಿಕ್ಕತ್ತ ಅಂತ ಜೊತೆಗೆ ನಾವು ಯಾವುದೇ ಯಾವುದೇ ರೈಟರ್ನ ನಾನು ಪ್ಯೂರ್ ಲಿಟ್ರರಿ ರಿಸರ್ಚು ಸಾಹಿತ್ಯ ಕೃತಿಗಳ ಅಧ್ಯಯನವನ್ನು ಮಾತ್ರ ಮಾತಾಡ್ತಾ ಇದ್ದೀನಿ ದಟ್ ಇಸ್ ಮೈ ಫೀಲ್ಡ್ ಆದ ಯಾವುದೇ ರೈಟರ್ನ ರಿಸರ್ಚ್ ಮಾಡಬೇಕಾದ್ರೆ ರೈಟರ್ನ ಕೃತಿಗಳ ರಿಸರ್ಚ್ ಮಾಡಬೇಕು ಈ ಕೃತಿಗಳ ಅಂತರಂಗದಲ್ಲಿ ಕೆಲವು ಫಿಲಾಸಫಿಗಳು ಹರಿತಾ ಸ್ವಲ್ಪ ಅಂದಾಜ್ ಮಾಡ್ಕೋಬೇಕು ನಾವು ಇಲ್ಲದಿದ್ರೆ ಅದೇ ಮಲೆನಾಡನ ಅದೇ ಹಳ್ಳಿಯನ್ನ ಬೆಸಗರಳ್ಳಿ ರಾಮಣ್ಣವ್ರು ಯಾತಕ್ಕೆ ಬರೀತಾ ಇದ್ದಾರೆ ತೇಜಸ್ವಿಯರು ಯಾತಕ್ಕೆ ಬರೀತಾ ಇದ್ದಾರೆ ಶ್ರೀಕೃಷ್ಣ ಹಾಲನಳ್ಳಿಯವ್ರ ಯಾತಕ್ ಬರೀತಾ ಇದ್ದಾರೆ ಅಂತ ನಮಗೆ ಅಂದಾಜ್ ಸಿಕ್ಕಲ್ಲ ರಿಸರ್ಚ್ ನಲ್ಲಿ ಸಿಕ್ಕಲ್ಲ ಓದುಗ್ರಿಗೆ ಸಿಕ್ ಓದುಗ್ರ ಬಿಟ್ಟು ಅವರು ಓದುಗರು ಅವ್ರು ಯಾವ ರೀತಿ ಓದ್ಕೊಳ್ಳಿ ಅವ್ರಿಗೆ ಬಿಟ್ಬಿಡ ನಾವು ಸಂಶೋಧನೆ ಮಾಡ್ತಾ ಇರುವವರು ತೇಜಸ್ವಿಯವರ ಮೇಕಿಂಗ್ ಏನು ತೇಜಸ್ವಿನ ರೂಪಿಸಿದ ಚಿಂತನೆಗಳು ಯಾವುವು ತೇಜಸ್ವಿ ಯಾವುದನ್ನು ಅನುವಾದಿಸ್ಕೊಂಡ್ರು ಫಸ್ಟ್ ಅನುವಾದ ಮಾಡೋದು ಕೂಡ ಅನುವಾದದ ಬಗ್ಗೆ ಚರ್ಚೆ ಇದೆ ತಾರಕೇಶ್ವರದು ಯಾವುದನ್ನು ಯಾಕೆ ಅನುವಾದ ಮಾಡ್ಕೊತಾರೆ ಕ್ರಿಯೇಟಿವ್ ರೈಟರ್ಸ್ ದೊಡ್ಡ ದೊಡ್ಡ ರೈಟರ್ಸ್ ಅವ್ರಿಗೆ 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 ಅರ್ಥ ಆಗಲಿ ಅಂತ ಅನುವಾದ ಮಾಡಿಕೊಂಡ್ರು ಎಪ್ಪತ್ತರ ದಶಕದಲ್ಲಿ ಇದೇ ಶ್ರೀರಾಮ್ ಅವರು ಇದ್ದಾರೆ ಎಂ ಡಿ ನಂಜುನ್ ಸ್ವಾಮಿಯವರು ಮತ್ತು ತೇಜಸ್ವಿಯವರು ಮೂಡಿಗೆರೆ ಜಗಲಿ ಮೇಲೆ ಕೂತ್ಕೊಂಡು ಈ ಪುಸ್ತಕಗಳನ್ನು ಹರಡಿಕೊಂಡು ಲೋಹಿಯಾ ಪುಸ್ತಕಗಳನ್ನು ಹರಡಿಕೊಂಡು ಅವರು ಕೆಂಪು ಪುಸ್ತಕವನ್ನು ಬರೀತಾರೆ ಮತ್ತೆ ಮತ್ತೆ ರವಿವರ್ಮ ಕುಮಾರ್ ಅವರ ಪ್ರಿಂಟ್ ಆಗ್ತಾನೆ ಇದ್ದಾರೆ ಇವರು ಅದನ್ನು ಹೊತ್ಕೊಂಡು ಮಾರಾಟ ಮಾಡಿದ್ದಾರೆ ಅವರು ಪದ್ಮ ಇರೋ ಎಲ್ಲ ಇದರಲ್ಲಿ ಇಲ್ಲೆಲ್ಲ ಇವರು ತೇಜಸ್ವಿಯವರು ಮಾಡಿದ ಎಲ್ಲ ಕೃತ್ಯಗಳು ಅರ್ಥಗಳು ಅನರ್ಥಗಳಿಗೆ ಸಾಕ್ಷಿಯಾಗಿ ಇವರೆಲ್ಲ ಇಲ್ಲೇ ಕೂತಿದ್ದಾರೆ ಸೊ ಇವರೆಲ್ಲ ಮಾಡಿದ್ರಿಂದ ನಾವಿವತ್ತು ಲೋಹಿಯ ಸಂಪುಟಗಳನ್ನ ಮುಂದೆ ತರೋದು ಸಾಧ್ಯವಾಗಿದೆ ಇದೊಂದು ಕಂಟಿನ್ಯೂಟಿ ಅದಕ್ಕೆ ಶಿವರೆಡ್ಡಿಯವರು ಅವರು ನನಗೆ ಮನಸ್ಸು ತುಂಬಿ ಬಂತು ಅಂತ ಹೇಳಿದ್ರಲ್ಲ ಅದು ಯಾಕೆ ನನಗೂ ಹಾಗೆ ಅನಿಸುತ್ತೆ ಯಾಕೆ ಅಂತೇಳಿದ್ರೆ ವ್ಯಕ್ತ ಭಾರತ ಇದೆಯಲ್ಲ ಅತಿ ವ್ಯಕ್ತ ಭಾರತ ಇದೆಯಲ್ಲ ಇವತ್ತು ಸಿಕ್ಕಾಪಟ್ಟೆ ಕಿರುಚಕೊ ಅಂತ ಇದೆ ಅದು ಕಿರುಚು ಭಾರತ ಅದು ನಮ್ದು ಒಂದು ಭಾರತ ಇದೆಯಲ್ಲ ಎಂತ ಪರ್ಯಾಯ ಭಾರತ ಇದೆ ಯಾಕೆ ತೇಜಸ್ವಿಯವ್ರ ಬಗ್ಗೆ ಮಾತಾಡೋದಕ್ಕೆ ಸಾವಿರಾರು ಜನ ಕಲಾಕ್ಷೇತ್ರದಲ್ಲಿ ಬಂದ್ ಕೂತಿದ್ರು ಲಂಕೇಶ್ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೊಸ ತಲೆಮಾರು ಯಾಕೆ ಮತ್ ಮತ್ತೆ ಅದನ್ನ ರಿಪೋಸ್ಟ್ ಮಾಡ್ತಾ ಇರುತ್ತೆ ಮತ್ ಮತ್ತೆ ಆಗ್ತಾ ಇರುತ್ತೆ ಯಾಕೆ ನಡೀತಾ ಇದೆಲ್ಲ ಅಂಬೇಡ್ಕರ್ ಅವರ ಮತ್ಮತ್ತೆ ಯಾಕೆ ಚರ್ಚೆ ಮಾಡ್ತಾ ಅಂದ್ರೆ ನಮ್ದೊಂದು ನಿಜವಾದ ಒಂದು ಸೆಕ್ಯುಲರ್ ಭಾರತ ನಿರ್ಮಾಣ ನಾವು ಮಾಡ್ತಾ ಇದ್ದೇವೆ ಮಾಡ್ತಾ ಇಲ್ಲ ಅಂತ ಏನಿಲ್ಲ ಇದನ್ನ ಈ ಮಾಡರ್ನ್ ಮೀಡಿಯಾ ಏನಿದೆ ಯಾವುದು ಪೇಯ್ಡ್ ಮಾಡರ್ನ್ ಮೀಡಿಯಾ ಅಂತ ಏನು ಕರಿಬೇಡಿ ಪೇಯ್ಡ್ ಮೀಡಿಯಾ ಏನಿದೆ ಇದು ಪ್ರೊಜೆಕ್ಟ್ ಮಾಡ್ತಾ ಇಲ್ಲ ಅಷ್ಟೇ ಅದು ಇನ್ನೊಂದು ಡಿಸ್ಕೋರ್ಸ್ ಬಿಲ್ಡಪ್ ಮಾಡ್ತಾ ಇದೆ ಅದರಿಂದ ನಮ್ ಕೆಲ್ಸ ನಾವು ಮಾಡ್ತಾ ಇರೋಣ ಸೊ ತೇಜಸ್ವಿಯ ಅಧ್ಯಯನಕ್ಕೆ ವಾಪಸ್ ಬರೋದಾದ್ರೆ ತೇಜಸ್ವಿಯನ್ನ ಗ್ರಹಿಸುವುದಕ್ಕೆ ಸ್ವಲ್ಪ ಬೇಕು ತೇಜಸ್ವಿಯ ಮಾಡಿದ ಗ್ರಹಿಕೆಯನ್ನು ಮೊದಲು ಲೋಹಿಯಾವಾದಿ ಸಮಾಜವಾದ ಏನು ಅಂತ ಒಂದು ಗ್ರಹಿಕೆ ಅವ್ರಿಗೆ ಅದನ್ನ ಗ್ರಹಿಸೋದಕ್ಕೆ ಅವ್ರ ಕೆಂಪು ಕುಸ್ಕೋದ್ರದ್ದು ಸಾಕು ಅಷ್ಟು ಸಾಕು ಅನುವಾದ ಸಾಕು ಇಲ್ಲದೆ ಇದ್ರೆ ತೇಜಸ್ವಿಯವರ ಕೃತಿಗಳಲ್ಲಿ ಗ್ರಾಮ ಭಾರತ ಹಾಗೆ ವ್ಯಕ್ತ ಯಾಕೆಂದ್ರೆ ಲೋಹಿಯಾರವರು ಕಾನ್ಸ್ಟಿಟ್ಯೂಷನ್ ಬಗೆಗೇನೆ ಚರ್ಚೆ ಮಾಡ್ತಾ ಒಂದು ಪ್ರಶ್ನೆ ಇರ್ತಾರೆ ರೈತರ ಬಗ್ಗೆ ಯಾವ ವಾಕ್ಯ ಇದೆ ಈ ಸಂವಿಧಾನದಲ್ಲಿ ಎಲ್ಲಿದೆ ಸರ್ ಇದು ವ್ಯಾಲಿಡ್ ಆದ ಪ್ರಶ್ನೆ ಅಂಬೇಡ್ಕರ್ ಅವರಿಗೆ ಎತ್ತಿದ ಪ್ರಶ್ನೆ ಅಲ್ಲ ಸಂವಿಧಾನದಲ್ಲಿ ಏನಾಯ್ತು ಸಂವಿಧಾನಕ್ಕೆ ಏನ್ ಸೇರಿಸಬೇಕು ಸೊ ಇದೊಂದು ಪ್ರಶ್ನೆನೇ ತೇಜಸ್ವಿಯವರು ಏಕ ವ್ಯಕ್ತಿ ರೈತ ಚಳವಳಿಯಲ್ಲಿ ಭಾಗವಹಿಸೋದಕ್ಕೆ ನಂಜನ್ ಸ್ವಾಮಿಯವ್ರ ಜೊತೆ ಸೇರ್ಕೊಳ್ಳೋದಕ್ಕೆ ಮತ್ತು ರೈತ ಚಳವಳಿಯಲ್ಲಿ ಮುಂದೆ ಅವರು ಕೂಡ ಐಡಿಯಲ್ ಆಗೋದಕ್ಕೆ ಮುಂದೆ ರವಿವರ್ಮ ಕುಮಾರ್ ಅವರು ಅದಕ್ಕೆ ಲೀಗಲ್ ಆದ ಒಂದು ಇದನ್ನ ಒದಗಿಸ್ಕೊಡೋದಕ್ಕೆ ಸಂಪೂರ್ಣವಾಗಿ ಶಿಬಿರಗಳನ್ನು ಮಾಡಿದ್ದಕ್ಕೆ ಇವಕ್ಕೆಲ್ಲ ನಾಂದಿ ಆಡ್ತಲ್ಲ ಆ ಸೋಷಿಯಲಿಸಮ್ನ ನಾವು ಒಂದು ಮಟ್ಟದಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ ಇನ್ನೊಂದು ರೂರಲ್ ಸೆಂಟರ್ಡ್ ಗ್ರಾಮ ಕೇಂದ್ರಿತ ನೋಟ ಏನು ಅನ್ನೋದನ್ನ ನಮ್ಮ ಕನ್ನಡ ಸಾಹಿತ್ಯದ ಒಳಗೇನೆ ಕೊಡ್ತಾ ಇದ್ದಾರಲ್ಲ ಅಲ್ಲಿಂದ ನೋಡಬೇಕು ತೇಜಸ್ವಿ ಮೂಲಕ ಇನ್ನೊಂದು ತೇಜಸ್ವಿನೇ ಡಿಫೈನ್ ಮಾಡಿದ ಸೆಕ್ಯುಲರಿಸಂ ಇಡೀ ತೇಜಸ್ವಿ ಕೃತಿಗಳಲ್ಲಿ ಅವರು ನಮ್ಮ ಸೆಕ್ಯುಲರಿಸಂ ಹೇಗೆ ಡಿಫೈನ್ ಮಾಡ್ಕೊಂಡಿದ್ದರಿಂದ ಧರ್ಮದ ಹಂಗಿಲ್ಲದ ಧರ್ಮ ನಿರಪೇಕ್ಷತೆ ಧರ್ಮದ ಹಂಗೆ ಇಲ್ಲ ಅವರ ಅವರ ಕೃತಿಗಳ ಒಟ್ಟು ಸಂದೇಶದಲ್ಲಿ ಅವರ ಕೃತಿಗಳ ಪಾತ್ರಗಳು ಅವು ಭಕ್ತರಾಗಿರ್ಬೋದು ಕೃತಿಗಳ ಪಾತ್ರಗಳು ಧರ್ಮದಲ್ಲಿರ್ಬೋದು ಕೃತಿಗಳ ಪಾತ್ರಗಳು ಜಾತಿಯ ಒಳಗಿರ್ಬೋದು ಇವರ ಒಟ್ಟು ನಿಲುವು ಧರ್ಮದ ಹಂಗಿಲ್ಲದ ಸೆಕ್ಯುಲರಿಸಂ ಇದು ಜೊತೆಗೆ ಸೈನ್ಸ್ ಇದು ನಿಮಗೆಲ್ಲ ಗೊತ್ತಿದೆ ಅವರ ಕುತೂಹಲಕ್ಕಷ್ಟೇ ಅಲ್ಲ ಅವರ ವರ್ಲ್ಡ್ ವ್ಯೂನ ಸೃಷ್ಟಿ ಮಾಡೋದಕ್ಕೂ ಕೂಡ ವಿಜ್ಞಾನ ಅವರ ಜೊತೆಗೆ ಬಂದಿದೆ ಮತ್ತು ನಾವು ಕೇಳಿದ್ದೀವಿ ಚಿದ ಚಿದಂಬರ ಸವರ ಹೊತ್ತಿಗೆ ಅವರು ಕ್ವಾಂಟಮ್ ಫಿಸಿಕ್ಸ್ನ ನ ಆಳವಾಗಿ ಗ್ರಹಿಸದ್ರು ಕೂಡ ಅದರ ಮೇ ಅದರ ಮುಖ್ಯ ಗ್ರಹಿಕೆಗಳನ್ನು ಗ್ರಹಿಸಿ ಆ ಬಹು ಸತ್ಯಗಳನ್ನು ಅಟಾಮಿಕ್ ಆಟಮ್ ಅನುರೂಪದ ಸತ್ಯಗಳನ್ನು ಮಾಡ್ತಾರೆ ಅದನ್ನು ಕೊಡೋದಕ್ಕೆ ಚಿದಂಬರಸದಲ್ಲಿ ಪ್ರಯತ್ನ ಮಾಡ್ತಾರೆ ನಂತರ ಗ್ಲೋಬಲೈಸೇಷನ್ ಬಂದಾಗ ಡಿಸ್ಕೋರ್ಸಸ್ ಅದಕ್ಕೆ ಅದಕ್ಕೆ ಪರವಾದ ಡಿಸ್ಕೋರ್ಸನ್ನು ಮೊದಲು ಶುರು ಮಾಡ್ತಾರೋ ನೀವು ನೋಡಿರ್ಬೇಕು ಯಾಕ್ರಿ ಗ್ಲೋಬಲೈಸೇಷನ್ ಬರಬಾರ್ದು ಒಂದು ಕಾರ್ ತೊಗೊಳಕಾಗ್ತಾ ಇರಲಿಲ್ಲ ಮುಂಚೆ ಸಾಯ್ತಾ ಇದ್ಬಿಲ್ರಿ ನಾವು ಇದು ಕಟ್ಟಿ ಅಂತ ನಂತರ ಅವರಿಗೆ ತಮ್ಮ ಸಾಹಿತ್ಯ ಕೃತಿಗಳಿಗೆ ಹೋದಾಗ ಗೊತ್ತಾಯಿತು ಗ್ಲೋಬಲೈಸೇಷನ್ ಅನ್ನೋದು ಏನು ಮಾರ್ಕೆಟೈಸ್ ಇಟ್ ಈಸ್ ನಥಿಂಗ್ ಬಟ್ ಎ ಡಿಸ್ಕೋರ್ಸ್ ಆಫ್ ಕ್ಯಾಪಿಟಲಿಸಮ್ ಅಂತ ಅವ್ರಿಗೆ ಗೊತ್ತಾಯಿತು ಅದನ್ನ ಸಾಹಿತ್ಯ ಕೃತಿಗಳಲ್ಲಿ ಅವ್ರು ವಾಪಸ್ಸು ಶುರು ಮಾಡಿದ್ರು ಇಡೀ ಜಗತ್ತೇ ಒಂದು ಜೂಜು ಕಟ್ಟೆಯಾಗಿದೆ ತೇಜಸ್ವಿ ಕೃತಿಗಳನ್ನ ಅಪ್ಡೇಟ್ ಮಾಡಿದ್ರೆ ರಿಸರ್ಚ್ ನಲ್ಲಿ ನಮಗೆ ಗೊತ್ತಾಗತ್ತೆ ಓದು ಅನ್ನೋದು ಮುಂದುವರಿಕೆ ತಾನೇ ನಾನು ಮೊದಲು ಪ್ರಸ್ತಾಪ ಮಾಡಿರೋದು ಇವತ್ತು ಮಾಡಿ ಅದನ್ನ ಯಾತಕ್ಕೆ ಇಸ್ರೇಲ್ ಯುದ್ಧ ಮಾಡ್ತಾ ಇದೆ ಯಾತಕ್ಕೆ ರಷ್ಯಾ ಯುದ್ಧ ಮಾಡ್ತಾ ಇದೆ ಯಾತಕ್ಕೆ ಉಕ್ರೇನನ್ನ ಬಡಿತಾ ಇದೆ ಯಾಕೆ ಚೀನಾದವ್ರು ಈ ತರ ಮಾಡ್ತಾ ಇದ್ದಾರೆ ಐನೂರು ಕಿಲೋಮೀಟರ್ ಇಂದ ಬರ್ತಾರೆ ಮುಂದೆ ಬರ್ತಾರೆ ಯಾಕೆ ಬರ್ತಾ ಇದಾರೆ ಯಾರು ಮಾಡ್ತಾ ಇದ್ದಾರೆ ಯಾವ ಯಾರು ನಿಯಂತ್ರಿಸ್ತಾ ಇದ್ದಾರೆ ಎಲ್ಲಿಂದ ನಿಯಂತ್ರಣ ಆಗ್ತಾ ಇದೆ ಇದೊಂದು ಜುಗಾರಿ ಕ್ರಾಸ್ ಒಬ್ಬ ರೈಟರ್ ದಾರ್ಶನಿಕ ಆಗಿದ್ರೆ ದಾರ್ಶನಿಕ ಅಂದ್ರೆ ಕೇವಲ ಪರಮಾಂಶ ದಾರ್ಶನಿಕ ರೈಟರ್ ಇಸ್ ಎ ವಿಜನರಿ ರೈಟರೇ ದಾರ್ಶನಿಕ ಒಬ್ಬ ಲೇಖಕ್ಕೆ ಅವಳು ದಾರ್ಶನಿಕ ವ್ಯಕ್ತಿಯಾಗಿದ್ದಾರೆ ಅವಳು ನೋಡ್ತಾ ಇದ್ದಾರೆ ಹಿಂದೆ ಮುಂದೆ ಮತ್ತು ಹಿಂದಣ ಕಾಲ ಹಿಂದಿನ ಕಾಲ ಮತ್ತು ಮುಂದಣ ಕಾಲ ಮೂರನ್ನು ನೋಡ್ತಾ ಇದ್ದಾರೆ ಟೈಮ್ ಪಾಸ್ಟ್ ಅಂಡ್ ಟೈಮ್ ಪ್ರೆಸೆಂಟ್ ಇನ್ ಟೈಮ್ ಫ್ಯೂಚರ್ ಅಂತ ಟಿ ಎಸ್ ಎಲಿಯಟ್ ಅವರು ಏನು ಹೇಳಿದ್ರು ಅದೇ ರೈಟರ್ ಮಾಡ್ತಾ ಇರುವ ಕೆಲಸ ಟೈಮ್ ಪಾಸ್ಟ್ ಭೂತಕಾಲವು ಮತ್ತು ವರ್ತಮಾನ ಕಾಲವು ಮುಂದಿನ ಕಾಲದಲ್ಲಿ ಮುಂದುವರಿಯುವುದು ಅನ್ನುವುದನ್ನೇ ಒಬ್ಬ ರೈಟರು ನೋಡಬೇಕಾಗಿರೋದು ಅದನ್ನೇ ನಾವು ರೈಟರ್ ಮೂಲಕ ಇಡೀ ಮಾರ್ಕೆಟ್ ಇಡೀ ಕಲ್ಚರ್ನ ಕಂಟ್ರೋಲ್ ಮಾಡ್ತಾ ಇಡೀ ಕಲ್ಚರ್ನ ನೀವು ಬಹಳ ಗ್ರೇಟೆಸ್ಟ್ ಡೆಮೋಕ್ರಸಿ ನಮ್ದು ಮತ ಹಾಕ್ಬಿಟ್ಟಿದೀವಿ ಅಂತ ಅದನ್ನು ಕಂಟ್ರೋಲ್ ಮಾಡ್ತಾ ಇರೋರು ಯಾರು ಕಂಟ್ರೋಲ್ ಮಾಡ್ತಾ ಇರೋ ಶಕ್ತಿಗಳು ಯಾವ ಒನ್ಸ್ ಅಗೇನ್ ಗ್ಲೋಬಲ್ ಶಕ್ತಿ ಅಮೆರಿಕದ ಚುನಾವಣೆಯನ್ನ ರಷ್ಯಾದಲ್ಲಿ ನಿರ್ಧರಿಸಲಾಗ್ತದೆ ರಷ್ಯಾದ ಡಿಜಿಟಲ್ ಏಜೆನ್ಸಿಗಳು ಕಂಟ್ರೋಲ್ ಮಾಡ್ತವೆ ಚೈನಾದ ಡಿಜಿಟಲೈಸೇಷನ್ಸ್ ಕಂಟ್ರೋಲ್ ಮಾಡ್ತಾರೆ ನೀವು ಸಡನ್ ಆಗಿ ಇವ್ರ ಪರವಾಗಿ ಇಷ್ಟೊಂದು ಅಲೆ ಎದ್ದಿದೆ ಅಂತ ಹೇಳಿದ್ರೆ ಚೈನಾದಿಂದ ಬಂದ ಒಂದು ಸಮೀಕ್ಷೆ ವರದಿ ಅದನ್ನು ಹೇಳ್ತಿದ್ದೀವಿ ಈ ಜುಗಾರಿ ಕ್ಲಾಸನ್ನ ನಾವು ಅರ್ಥ ಮಾಡ್ತೀವಿ ಅರ್ಥ ಮಾಡ್ಕೊಂಡು ನಾವೇ ಇದ್ರಾಗಲ್ಲ ನಾವು ಅರ್ಥೈಸ್ಬೇಕು ಅರ್ಥ ಮಾಡಿ ಜನರಿಗೆ ಹೇಳ್ತಾ ಹೋಗ್ಬೇಕು ನಮ್ದು ಒಂದು ಧ್ವನಿಯನ್ನ ನಾವು ಹೇಳ್ತಾ ಹೋಗ್ಬೇಕಂತ ಆಗ ನಮ್ಮ ಓದು ಅಪ್ಡೇಟ್ ಆಗುತ್ತೆ ಇನ್ನೊಂದು ಕಡೆಗೆ ಹೋಗೋದಾದ್ರೆ ತೇಜಸ್ವಿಯವ್ರನ್ನ ಅಧ್ಯಯನ ಮಾಡಬೇಕಾದ್ರೆ ಇಡೀ ತೇಜಸ್ವಿಯವರ ಕೃತಿಗಳಲ್ಲಿ ಸುಮಾರು ಐವತ್ತು ವರ್ಷಗಳಲ್ಲಿ ಅವರ ನಿರೂಪಕರು ಏನು ಚೇಂಜ್ ಆಗ್ತಾರೆ ಅಂತ ನೋಡಿ ನಾನು ನನ್ನ ಸ್ಟೂಡೆಂಟ್ಸ್ಗೆ ಮತ್ತೆ ಮತ್ತೆ ಮಾಡಿದಾಗಲೂ ಮತ್ತೆ ರಿಫ್ರೆಶಲ್ ಕೋರ್ಸಲ್ಲಿ ಸಿಗ್ತಾರೆ ಕರ್ವಾಲೋ ಕರ್ವಾಲದೊಳಗೆ ಒಬ್ಬ ಬರ್ತಾನಲ್ಲ ಯಾರು ಇವನು ಅಂತ ಹೇಳಿದ್ರೆ ಅವನ ತೇಜಸ್ವಿ ಅಂತ ಯಾಕೆ ಅಂದರೆ ನಮ್ಮ ತಂದೆಯವರಿಗೆ ಜೇನುತುಪ್ಪ ಬೇಕಾಗಿತ್ತು ಅದಕ್ಕೆ ತಗೊಂಡೋಗಿದ್ದೀನಿ ಅಂತ ಅವನು ಮೈಸೂರಲ್ಲಿರೋರು ತಂದೆಯೇ ಇರೋದು ಬೇರೆಯವರು ತಂದೆ ಇರೋದಿಲ್ವಾ ನಿರೂಪಕ ಅಂತ ಇರೋದಿಲ್ವಾ ಸಿ ತೇಜಸ್ವಿಯವರ ನಿರೂಪಕ ಚೇಂಜ್ ಆಗ್ತಾ ಇತ್ತು ಅದನ್ನು ನಾವು ಯಾವಾಗಲೂ ಓದಿನಲ್ಲಿ ಜ್ಞಾಪಕ ಇಟ್ಕೋಬೇಕು ಅದೇ ವ್ಯಗ್ರ ನಿರೂಪಕ ಇದ್ದಾನೆ ಅದೇ ಸಿಟ್ಟಿನ ನಿರೂಪಕ ಇದ್ದಾನೆ ಆದ್ರೆ ಅವನ ಫಿಲಾಸಫಿಗಳು ಚೇಂಜ್ ಆಗ್ತಾಯಿ ಅಬ್ಚೂರಿನ್ ಪೋಸ್ಟ್ ಆಫೀಸ್ ಕತೆ ಹೇಳ್ತಾ ಇರೋನೇ ಕರ್ವಾಲೋ ಕತೆ ಹೇಳ್ತಾ ಇಲ್ಲ ಅವನೇನೋ ಆಗಿದ್ದಾನೆ ಅಷ್ಟೊತ್ತ ಅವನೇ ಮಾಯಾಮೃಗ ಹೇಳ್ತಾ ಇಲ್ಲ ಕತೆ ಅವನೇನೋ ಆಗಿದಾನ ಅವನೇ ಚಿದಂಬರಾಸಿ ಹೇಳ್ತಾರೆ ಇಲ್ಲ ಅವನೇನೋ ಆಗಿದ್ದಾನೆ ಅವನೇ ಕಿರುಗೂರ್ ಗಯಾಳಿಗಳು ಹೇಳ್ತಾ ಇಲ್ಲ ಅಷ್ಟೊತ್ತೀಗಾಗಲೇ ಫೆಮ್ಯುನಿಸಂ ಬಂದು ತೇಜಸ್ವಿ ನಿನಗೆ ಅರ್ಥ ಆಗ್ತಾ ಇಲ್ಲ ಇದು ಸ್ವಲ್ಪ ಈ ಕಡೆಯಿಂದ ನೋಡು ಅಂತ ತೇಜಸ್ವಿಗೂ ಫೆಮಿನಿಸಮ್ ಹೇಳಿದೆ ಆದ್ದರಿಂದ ಕಿರುಗೂರಿನ ಗಯಾಳಿಗಳು ಈ ರೀತಿ ಬರ್ತಾ ಇದೆ ಸೆಕ್ಯುಲರಿಸಮ್ ಇಷ್ಟೇ ಸಾಲದು ಇಲ್ಲಿಂದ ಚಿದಂಬರ ಚಿದಂಬರಹಸ್ಯ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಂದ ತೇಜಸ್ವಿ ಅವ್ರು ನೋಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು ಚೇಂಜ್ ಆಗ್ತಾ ಹೋಗ್ತಾರೆ ಸಿಟ್ಟಿನ ಮಾಡರ್ನ್ ಆದ ವ್ಯಗ್ರ ನಿರೂಪಕ ಸೆಕ್ಯುಲರ್ ನಿರೂಪ ನಿರೂಪಕ ಕಾಯಂ ಆಗಿದ್ದಾನೆ ತೇಜಸ್ವಿಯೊಳಗೆ ಸೋಷಿಯಲಿಸ್ಟ್ ನಿರೂಪಕ ಕಾಯಂ ಆಗಿದ್ದಾನೆ ನಾನು ಇದನ್ನ ಮತ್ತೆ ಸೋಷಲಿಸ್ಟ್ ನಿರೂಪಕ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ತೇಜಸ್ವಿ ಒಳಗೆ ಒಬ್ಬ ಸೋಷಿಯಲಿಸ್ಟ್ ಕತೆ ಹೇಳದೇ ಇದ್ರೆ ಬರೀ ಉದಾರವಾದಿ ಕತೆ ಹೇಳಿದ್ರೆ ಬೇರೆ ತರ ಇರೋದು ಸೋಷಲಿಸ್ಟ್ ಒಬ್ಬ ಕತೆ ಹೇಳಿದ್ರಿಂದಾನೆ ಅವನಿಗೆ ಜಾತಿ ಅಂದ್ರೆ ಏನು ಜಾತಿ ಮೂಲ ವರ್ತನೆ ಅಂದ್ರೆ ಏನು ಜಾತಿ ಮೂಲದ ಕೀಳರಿಮೆ ಮಂದಣನ ಯಾವ ರೀತಿ ಇಟ್ಟಿದೆ ಜಾತಿ ಮಂದಣ್ಣನ ಯಾವ ರೀತಿ ತುಳಿದಿದೆ ಜಾತಿ ಸಮಾಜಕ್ಕೆ ಪ್ರತಿಭೆ ಎರಡು ಕಡೆ ಹೇಳಿದ್ದಾರೆ ನೋಡಿ ಸುರಾಚಾರಿ ಮತ್ತು ಮಂದಣ್ಣ ಇಬ್ರು ಕೂಡ ಜಾತಿ ಭಾರತ ಇದೆಯಲ್ಲ ಇದು ಪ್ರತಿಭೆಯನ್ನ ಕಾಣಲಾಗದ ಭಾರತ ಪ್ರತಿಭೆಯನ್ನು ನಾಶ ಮಾಡುವ ಭಾರತ ಗೌರಿಯ ಏನು ಸೌಂದರ್ಯವನ್ನು ಅರ್ಥ ಮಾಡಿಕೊಳ್ಳದ ಭಾರತ ಇಂಥ ಭಾರತವನ್ನ ನಿಮಗೆಲ್ಲ ಗೊತ್ತಿದೆ ತೇಜಸ್ವಿ ಅವ್ಯಕ್ತ ಭಾರತ ಅಂತ ಕರೆದ್ರು ಇವತ್ತು ಅತಿವ್ಯಕ್ತ ಭಾರತದ ಎದುರುಗಡೆ ಅತಿ ವಾಚಾಳಿ ಭಾರತದ ಎದುರುಗಡೆ ಆ ಅವ್ಯಕ್ತ ಭಾರತ ಒಂದೇ ಅಲ್ಲ ಜಾತಿತೀತರು ಮಾಡುವ ವ್ಯಕ್ತ ಭಾರತವೂ ಬೇಕಾಗಿದೆ ನಾವು ಮಾತಾಡುವ ಭಾರತವೂ ಬೇಕಾಗಿದೆ ಸೊ ನಾವು ಏಕಾಂಗಿ ಇಂತ ಅಧೀರಾಗಿ ಇರ ಇರಬೇಕಾದಿಲ್ಲ ಅದಕ್ಕೆ ತೇಜಸ್ವಿಯವರದೇ ನಮ್ಗೆ ಇದೆ ಅವರು ಮಾತಾಡಿದ ಕ್ರಮ ನಮ್ಮ ಎದುರುಗಡೆ ಇದೆ ಇನ್ನೊಂದು ತೇಜಸ್ವಿಯವರನ್ನ ಅಧ್ಯಯನ ಮಾಡೋರು ಇನ್ನೊಂದನ್ನ ನೋಡಿ ದೊಡ್ಡ ದೊಡ್ಡ ರೈಟರ್ಸ್ ಬಗ್ಗೆ ಈ ಮಾತಿದೆ ಮಾರ್ಕ್ವಿಸ್ ಬಗ್ಗೆ ಈ ಮಾತಿದೆ ಫ್ಲಾರೆನ್ಸ್ ಬಗ್ಗೆ ಈ ಮಾತಿದೆ ಒಬ್ಬ ರೈಟರ್ ರೈಟರ್ ರೈಟ್ಸ್ ಓನ್ಲಿ ಒನ್ ವರ್ಕ್ ಅಂಡ್ ಗೋಸ್ ಆನ್ ರೀರೈಟಿಂಗ್ ಅಂತ ಸುಮ್ಮನೆ ನಾನು ಯಾಕೆ ರಿಸರ್ಚರ್ಸ್ಗೆ ಉದ್ದೇಶ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇನ್ನೊಂದು ಹೊಸ ರೀತಿ ಒಂದೊಂದು ಉತ್ಸಾಹ ಬರುತ್ತೆ ಅಂತ ತೇಜಸ್ವಿ ಅದೆಲ್ಲ ಓದ್ಕೊಂಡು ನಾನೊಂದು ಕತೆ ಬರೀತಾ ಇದ್ದೀನಿ ತೇಜಸ್ವಿ ಎಟ್ಕೊಂಡು ಅಂತ ಆದ್ರೆ ಒಂದು ಹೊಸ ಝೀಲ್ ಬರುತ್ತೆ ಬರವಣಿಗೆ ಆಗ ಜೀತ ಪದ್ಧತಿ ಹೊರಟು ಜೀತ ಪದ್ಧತಿ ಎರಡು ಇದೆ ಒಂದು ಆ ಟೈಟ್ಲಿಗೆ ಜೀತ ಪದ್ಧತಿ ಓ ಅಂತ ಪರಕೀಯ ನಾನೊಬ್ಬನ ಪರಕೀಯತೆ ಅಂತ ಕೊಟ್ಟಿದ್ರೆ ಎಲ್ಲಿ ಪರಕೀಯತೆ ಹುಡ್ಕೊಂಡು ಹೋಗೋದಿತ್ತು ಅದು ವಿಸ್ತಾರ ಮಾಡೋದಲ್ಲ ಇನ್ನೊಂದು ಸಂಶೋಧನೆಯ ಯೂನಿವರ್ಸಿಟಿ ಜೀತ ಪದ್ಧತಿ ಇದು ಬೇರೆ ಬೇರೆ ಇದೆ ಅದು ಬಿಟ್ಟು ಕ್ರಿಯೇಟಿವ್ ಆಗೋದಕ್ಕೆ ಇಡೀ ತೇಜಸ್ವಿಯ ಕೃತಿಗಳಲ್ಲಿ ತೇಜಸ್ವಿ ಕೃತಿಗಳಲ್ಲಿ ಏನಾರು ಒಂದು ಕಂಟಿನ್ಯೂಟಿ ಇದೆಯಾ ಅಂತ ನೀನೇ ಈಗಿನ ಹೇಳದೆ ನಿರೂಪಕ ಚೇಂಜ್ ಆಗ್ತಾರೆ ಅಂತ ನೀನೇ ಇದು ಹೇಳ್ತಾ ಇದ್ರೆ ಅದೇ ಪ್ರಾಬ್ಲಮ್ ಇರುತ್ತೆ ಅದನ್ನೇ ನಾವು ಚಾಲೆಂಜ್ ತಗೋಬೇಕು ಅಬ್ಸೂರೆ ಕೆಸರೂರಾಯ್ತಾ ಕೆಸರೂರೇ ಏನ ಯಾಕಂದ್ರೆ ಒಟ್ಟು ಗ್ರಾಮ ಭಾರತ ಮತ್ತು ಪುಟ್ಟ ಊರುಗಳ ಭಾರತ ತಾನೇ ತೇಜಸ್ವಿ ಬರೀತಾ ಇರೋದು ಗ್ರಾಮ ಭಾರತ ಮತ್ತು ಅಂತೀವಿ ಸಣ್ಣ ಊರುಗಳ ಭಾರತ ಆಲ್ಮೋಸ್ಟ್ ಹೋಬಳಿ ಮಟ್ಟದ ತಾಲೂಕ್ ಮಟ್ಟದ ಭಾರತ ಅದೆಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ ಇವತ್ ಇವತ್ತಿನ ಟ್ವೆಂಟಿ ಫಸ್ಟ್ ಸೆಂಚುರಿಯ ಬಹುತೇಕ ರೈಟಿಂಗ್ಗಳಲ್ಲಿ ಅದು ಕಣ್ಮರೆಯಾಗ್ತಾ ಹೋಗ್ತದೆ ಆ ಭಾಗದಿಂದ ರೇಟರ್ಸ್ ಬಂದರೆ ಮಾತ್ರ ಬರೀತಾರೆ ಉಳಿದವರು ಬರಿಯಲ್ಲ ಆ ಥರ ಆಗಿದೆ ಸೊ ಅಥವಾ ನಿಗೂಢ ಮನುಷ್ಯರು ಟು ಕರ್ವಾಲ್ ನಾನು ಈ ಪ್ರಶ್ನೆಯನ್ನು ಲಾಸ್ಟ್ ಟೈಮು ಎತ್ತಿದ್ದೀನಿ ಮತ್ತು ಅದನ್ನು ರಿಸರ್ಚರ್ಸ್ಗೆ ರವಾನೆ ಮಾಡ್ತಾ ಇದ್ದೀನಿ ನಿಗೂಢ ಮನುಷ್ಯರುನಲ್ಲಿ ಬಂದ ಜಗನ್ನಾಥನೇ ಕರ್ವಾಲದಲ್ಲಿ ವಾಪಸ್ ಬಂದಿದ್ದಾನೆ ನಿಗೂಢ ಮನುಷ್ಯರಲ್ಲಿ ಅವನು ಜಮೀನು ತಗೊಳಕ್ಕೆ ಬಂದ ಕರುವಾಲದಲ್ಲಿ ಬೇಜಾರಾಗ್ಬಿಟ್ಟು ಮಾರೋದಕ್ಕೆ ಹೋಗ್ತಾ ಇದ್ದಾನೆ ಇವೆರಡಕ್ಕೂ ಏನಾದರೂ ಒಂದು ಅಂತರ್ ಸಂಬಂಧ ಇದೆಯಾ ಕಂಟಿನ್ಯೂಟಿ ಇದೆಯಾ ಅಬ್ಚೂರಿನ್ ಪೋಸ್ಟ್ ಆಫೀಸ್ನಲ್ಲಿ ಏನು ವೇಸ್ಟ್ ಆಗ್ತಾ ಇದೆ ಏನು ಗೊಂದಲ ಆಗ್ತಾ ಇದೆ ಅದು ಮುಂದೇನೂ ಮುಂದುವರಿತಾ ಇದೆಯಾ ಮುಂದುವರಿತಾ ಮುಂದುವರಿಯುತ್ತಾ ಸೇಮ್ ಅದೇ ಭಾರತ ಮುಂದುವರಿತಾ ಇದೆಯಾ ಅದೇ ಅಸಹನೀಯ ಅದೇ ಸಾಂಪ್ರದಾಯಿಕ ಅದೇ ಸನಾತನ ಅದೇ ಮಡಿ ಭಾರತದ ಜೊತೆಗೆ ಗ್ಲೋಬಲ್ ಫೋರ್ಸಸ್ ಸೇರಿಕೊಂಡು ಅಕರಾಳ ವಿಕರಾಳ ಹೋಮುವಾದಿ ಶಕ್ತಿಗಳು ಸೇರಿಕೊಂಡು ಇನ್ನಷ್ಟು ಭೀಕರವಾದ ಭಾರತ ಸೃಷ್ಟಿಯಾಗ್ತಾ ಇದೆ ಅಂತ ಪ್ರಶ್ನೆಯನ್ನು ಅವತ್ತಿಂದ ಇವತ್ತಿನವರೆಗೂ ಆ ಪ್ರಶ್ನೆಯನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ ಇದರ ಮೂಲಕ ಇಡೀ ತೇಜಸ್ವಿಯರ ಕೃತಿಗಳ ಮೂಲಕ ನಾವು ಭಾರತದ ನೂರು ವರ್ಷಗಳ ನಾಗರಿಕತೆಯ ಕಥನವನ್ನು ಬರೀಬೋದು ತೇಜಸ್ವಿ ಬರೆದಿರೋದು ಇದು ನಾನೇ ಹೇಳ್ತಾ ಇಲ್ಲ ಎಲ್ಲರಿಗೂ ಗೊತ್ತಿದೆ ಒಂದು ನಾಗರಿಕತೆಯ ಕಥನ ಒಂದು ನಾಗರಿಕತೆ ಕಥ ಆಧುನಿಕ ಭಾರತದ ಕಥನ ಅಂತ ತಿಳ್ಕೊಳ್ಳಿ ಆಧುನಿಕ ಕರ್ನಾಟಕದ ಕಥನ ಅಂತಾನೆ ತಿಳ್ಕೊಳ್ಳಿ ಇದು ನಾನು ಚರ್ಚೆ ಮಾಡ್ತಾ ಇರೋದು ಕೇವಲ ತೇಜಸ್ವಿಯವರಿಗೆ ಈ ಮೆಥಡನ್ನು ನಾವು ಅನ್ವಯಿಸಬೇಕಾದ ಈ ಮೆಥಡನ್ನು ಈ ಓದಿನ ಕ್ರಮವನ್ನು ಯಾರಿಗೆ ಬೇಕಾದರೂ ಕೂಡ ನಾವು ಅನ್ವಯಿಸ್ಬೋದು ಮತ್ತು ಮೂರನೇ ಒಂದು ಪಾಯಿಂಟು ಸಾಹಿತ್ಯ ಅಧ್ಯಯನ ಮಾಡ್ತಾ ಇರೋರಿಗೆ ನಾನು ನನ್ನ ಸಜೆಷನ್ ಯಾವಾಗಲೂ ಏನಂತ ಹೇಳಿದ್ರೆ ಲಿಟ್ರಿ ಕ್ರಿಟಿಸಮ್ನ ನೀವು ಪಟ್ಟಾಗಿಡಿಬೇಕು ಸಾಹಿತ್ಯ ಸಂಶೋಧನೆ ದಿಕ್ಕೆಟ್ಟು ಹೋಗ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಹಿಸ್ಟ್ರಿ ಒಂದು ಸ್ವಲ್ಪ ಸೋಷಿಯಾಲಜಿ ಬೇಲ್ಪುರಿ ಮೆಥಡಿಂದ ಪ್ರಾಬ್ಲಮ್ ಆಗ್ತದೆ ಒಂದ್ ಚೂರಿದು ಇದು ಒಂದ್ ಸ್ವಲ್ಪ ಅದು ಅಲ್ಲ ಲಿಟ್ರಿ ಕ್ರಿಟಿಸಮ್ ಇದೆ ಅದಕ್ಕೆಲ್ಲ ತಗೊಂಡ್ಬರ್ಬೋದು ಲಿಟ್ರಿ ಕ್ರಿಟಿಸಮ್ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ ಆ ಇಪ್ಪತ್ತನೇ ಶತಮಾನದ ದೊಡ್ಡ ಮಾರ್ಕ್ಸಿಸ್ಟ್ ಕ್ರಿಟಿಕ್ ತೀರ್ಕೊಂಡ್ರಲ್ಲ ಟೆರಿಇಲ್ಟನ್ ದೊಡ್ಡ ಮಾರ್ಕ್ಸಿಸ್ಟ್ ಕ್ರಿಟಿಕ್ ಅವರು ಲಿಟರಿ ಕ್ರಿಟಿಸಮ್ನ ಓದಿಗೆನೆ ಎಲ್ಲ ತಗೊಂಡ್ ಬಂದು ಸೇರಿಸ್ಕೊಂಡ್ರು ಕೇಟ್ ಮಿಲೆಟ್ ಅವರು ಕೂಡ ಒಳ್ಳೆ ಲಿಟ್ರಿ ಕ್ರಿಟಿಕ್ ಅದಕ್ಕೆ ಬಂದು ಎಲ್ಲ ಸೇರ್ಕೊಳ್ಳುತ್ತೆ ನಾವದನ್ನ ಬಿಟ್ಟು ಈ ಕಡೆಯಿಂದ ಹೊಡಿತಾ ಇದೀವಿ ಇದು ತಪ್ಪಾಗಿದೆ ನಮ್ಮ ಓದಿನಲ್ಲಿ ತಪ್ಪಾಗಿದೆ ಅನ್ನೋದಕ್ಕಿಂತ ಸ್ವಲ್ಪ ಹಿನ್ನಡೆಯಾಗಿದೆ ಅವಾಗ ನಾವು ಟೆಕ್ಸ್ಟ್ ಸರಿಯಾಗಿ ಓದುವ ಕ್ರಮವನ್ನ ಬಿಡಿ ಅದಕ್ಕೆ ಆರ್ ಲಿವಿಸ್ ಹಳೆ ಮಾತನ್ನು ನಿಮ್ಗೆ ಜ್ಞಾಪಿಸ್ತಾ ಇದ್ದೀನಿ ಸಾಹಿತ್ಯ ವಿಮರ್ಶಕಿ ಅಥವಾ ವಿಮರ್ಶಕ ಕ್ರಿಟಿಕ್ ಸಮಾಜ ವಿಜ್ಞಾನಿಗಿಂತ ಚರಿತ್ರಕಾರರಿಗಿಂತ ರಾಜಕೀಯ ವಿಜ್ಞಾನಿಗಿಂತ ಮುಂದಿದ್ದಾನೆ ಅಂತ ಹೇಳ್ತೀನಿ ನಾನು ಭಿನ್ನವಾಗಿದ್ದಾನೆ ಅಂತ ನಾನು ಹೇಳ್ತೀನಿ ಅಥವಾ ಭಿನ್ನವಾಗಿದ್ದಾನೆ ಅಂತ ಹೇಳ್ತೀನಿ ಯಾಕೆಂದ್ರೆ ಒಬ್ಬ ಲಿಟ್ರಿಕ್ರಿಟಿಕ್ ಭಾಷೆಯ ಸೂಕ್ಷ್ಮ ಅಭ್ಯಾಸಿ ಇದು ಬೇರೆ ಸೈನ್ಸಸ್ನಲ್ಲಿ ಸ್ವಲ್ಪ ಕಡಿಮೆ ಇದೆ ಬೇರೆ ಬರವಣಿಗೆ ಮೆಥಡಲ್ಲಿ ಸ್ವಲ್ಪ ಕಡಿಮೆ ಇದೆ ರೆಟ್ರಿಕ್ ಜಾಸ್ತಿ ಇದೆ ಭಾಷಣ ರೂಪಿ ಭಾಷೆ ಜಾಸ್ತಿ ಇದೆ ಲಿಟ್ರಿಕ್ರಿಟಿಸಮ್ ಮಾತ್ರ ಅಂದರೆ ಎಲ್ಲ ಸೂಕ್ಷ್ಮ ಜನರು ಇದನ್ನು ನೋಡಬಹುದು ಆದರೆ ಲಿಟ್ರಿ ಕ್ರಿಟಿಸಮ್ನಲ್ಲಿ ಭಾಷೆಯ ಸುಳ್ಳು ನಿಜವನ್ನು ಪರೀಕ್ಷೆ ಮಾಡುವ ಆಧಾರಗಳು ನಿಮ್ಮ ಹತ್ರ ಇದೆ ಚರಿತ್ರೆ ಚರಿತ್ರೆ ಬರೆಯೋರಿಗೆ ಅವನು ರಣಾಂಗಣದಲ್ಲಿ ಕಾದಿ ವೀರ ಮರಳವನ್ನ ಐದಿದ್ದಾನು ಅಂತ ಒಂದು ಐವತ್ತು ಜನಕ್ಕೆ ಬರೀತಾರೆ ಅವ್ನು ನಾಯಿ ಥರ ಹೊಡಿಸ್ಕೊಂಡು ಹೋಗಿ ತೀರಿಸ್ಕೊಟ್ಟು ತೀರ್ಕೊಂಡಿದ್ರು ಕೂಡ ವೀರ ಸ್ವರ್ಗವನ್ನು ಅಂತ ಬೀಳೋದಿಲ್ಲ ಅದನ್ನ ಪಾಠ ಮಾಡೋರ್ಗು ನಗು ಬರೋದಿಲ್ಲ ಕೇಳೋರಿಗೂ ನಗು ಬರೋದಿಲ್ಲ ಓದೋರಿಗೂ ನಗು ಬರೋದಿಲ್ಲ ಅದು ಸತ್ಯ ಸುಳ್ಳು ಪ್ರಶ್ನೆನೇ ಹೋಗೋದಿಲ್ಲ ಯಾರಾದರೂ ಸರಿಯಾಗಿ ಹೋಗಿ ರಿಸರ್ಚ್ ಮಾಡಿದ್ರೆ ಪಾಪ ಅವನು ಓಡೋಗ್ಬಿಟ್ರಿರ್ತಾನೆ ರಣಾಂಗಣದಿಂದ ಅವನಿಗೆ ಗುಂಡೂಡ್ ಸಾಯಿಸಿರ್ತಾರೆ ಇನ್ನೇನೋ ಸಮಸ್ಯೆಗಳು ನಾನು ಯಾತಕ್ಕಿದ ಇದನ್ನು ತಮಾಷೆ ಮಾತಾಡಿದೆ ಅಂತ ಹೇಳಿದ್ರೆ ಭಾಷೆಯ ಸುಳ್ಳು ನಿಜಗಳನ್ನು ಪ್ರಶ್ನೆ ಮಾಡೋದಕ್ಕೆ ಇರೋದೇ ಇಲ್ಲಿ ಆಗ ನೀವು ಇದನ್ನ ಅಪ್ಲೈ ಮಾಡಿ ಸಡನ್ ಆಗಿ ಗೊತ್ತಾಗತ್ತೆ ಭೈರಪ್ಪನವ್ರು ಏನು ದೋಖ ಮಾಡ್ತಾ ಇದ್ದಾರೆ ಚರಿತ್ರೆಯನ್ನು ಹೇಗೆ ವಿಕೃತಿಗೊಳಿಸ್ತಾ ಇದ್ದಾರೆ ಅದು ಬೇಗ ಗೊತ್ತಾಗತ್ತೆ ಇಲ್ಲದೇ ಇದ್ದರೆ ನೀವು ಕೂಡ ಸಾಮಾನ್ಯ ಓದುಕ್ ಪಾಪ್ಯುಲರ್ ಓದುಗರ ಪಾಪ್ಯುಲರ್ ಇದರ ಕೃತಿಗಳನ್ನು ಓದು ಓದಗಿರ್ತಾರೆ ನಾವು ತರತಮ್ಮ ಇಲ್ಲದೆ ಪರೀಕ್ಷೆ ಮಾಡದೆ ವಿಶ್ಲೇಷಣೆ ಮಾಡದೆ ಕೃತಿಗಳನ್ನು ಅಭ್ಯಾಸ ಮಾಡ್ತಾ ಇರ್ತೀವಿ ಸೊ ಈ ಹಿನ್ನೆಲೆಯಲ್ಲಿ ಈ ಪೂರ್ಣಚಂದ್ರ ಪ್ರತಿಷ್ಠಾನ ನಾನು ಕೊಟ್ಟಿದ್ದ ಟೈಮು ಮುಗಿತು ಪ್ರತಿಷ್ಠಾನ ಅನೇಕ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ ಒಂದು ಎಷ್ಟೇ ಹೇಳಿದ್ರು ನಾವು ನಾನು ಹೇಳಿದ್ರು ಸಿದ್ಧ ಮಾಡರೆ ಹೊಡಿಬೇಕು ಅಂತ ನಾನೇ ಹೊಡಿಯೋಕ್ಕಾಗೋದಿಲ್ಲ ಅದು ನಿಮಗೂ ಆಗಲ್ಲ ಅಂತ ನಾವು ತಿಳಿಬಾರ್ದು ನೋಡೋಣ ಲೆಟ್ ಆಸ್ ನಾಟ್ ಗಿವ್ ಇಟ್ ಅಪ್ ಈ ರಿಸರ್ಚ್ನಲ್ಲಿರುವ ಜಡತೆಯನ್ನು ಹೊಡೆಯುವುದಾಗಲಿ ಸಮಾಜದಲ್ಲಿರುವ ಜಡತೆಯನ್ನು ಹೊಡೆಯುವುದಾಗಲಿ ಅಸ್ಪೃಶ್ಯತೆ ಜಾತೀಯತೆ ವಿರುದ್ಧ ನಾವು ಮಾಡಿರುವ ಹೋರಾಟವನ್ನು ಮುಂದುವರಿಸೋದಾಗಲಿ ಅಥವಾ ಅನೇಕ ಬಗೆಯ ಲಿಂಗತಾರತಮ್ಯ ಇದ್ರ ಬಗ್ಗೆ ಇರೋದು ಇದನ್ನು ಬಿಡೋದೇ ಬೇಡ ವಿ ಲೆಟ್ ಆಸ್ ನಾಟ್ ಗಿವ್ ಇಟ್ ಅಪ್ ಲೆಟ್ ಅಸ್ ಜಸ್ಟ್ ಕಂಟಿನ್ಯೂ ಇದೇ ನಮಗೆ ಈ ದೊಡ್ಡ ಲೇಖಕರಿಂದ ಬಂದಿರುವ ಒಂದು ಸಂದೇಶ ಅದನ್ನ ಮುಂದುವರಿಸೋಣ ಮತ್ತು ಒಬ್ಬ ತೇಜಸ್ವಿನ ರಿಸರ್ಚ್ ಮಾಡಿದ್ರೆ ಸಾಕು ನೀವು ಒಬ್ಬ ಲಂಕೇಶನ ರಿಸರ್ಚ್ ಮಾಡಿದ್ರೆ ಸಾಕು ಒಬ್ಬ ವೀಣಾ ಶಾಂತೇಶ್ವರನ ರಿಸರ್ಚ್ ಮಾಡಿದ್ರೆ ಸಾಕು ಒಬ್ಬ ದೀವನ ರಿಸರ್ಚ್ ಮಾಡಿದ್ರೆ ಸಾಕು ಅಥವಾ ಇನ್ಯಾರ ನಿಮಗೆ ಬೇಕಾದ್ರೆ ಇಟರ್ಸ್ ನೀವು ಒಬ್ಬ ಅರ್ಥಪೂರ್ಣವಾದ ವ್ಯಕ್ತಿಯಾಗಿ ಸರಿಯಾಗಿ ರಿಸರ್ಚ್ ಮಾಡಿದ್ರೆ ಜೀತ ಪದ್ಧತಿ ಮಾಡಿದ್ರೆ ಇಲ್ಲ ಆಳವಾದ ರಿಸರ್ಚ್ ಮಾಡಿದ್ರೆ ಯು ವಿಲ್ ನೋ ಯು ವಿಲ್ ಸಿ ರಿಸರ್ಚ್ ವಿಲ್ ಚೇಂಜ್ ಯು ಯು ವಿಲ್ ವಿಲ್ ಬಿ ಎ ಚೇ ಪರ್ಸನ್ ಯಾಕೆಂದ್ರೆ ಮೂರು ವರ್ಷದ ಬೌದ್ಧಿಕ ಬಂಡವಾಳ ಅದು ಅನೇಕರಿಗೆ ಅರ್ಥನೇ ಆಗ್ತಾ ಇಲ್ಲ ಸ್ಟೂಡೆಂಟ್ಸ್ಗೆ ನನಗೂ ಅರ್ಥ ಆಗಿದ್ ರಿಸರ್ಚ್ ಮುಗಿದ್ಮೇಲೆ ಅದು ಬೇರೆ ಪ್ರಶ್ನೆ ಆದ್ರೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇತ್ತು ಅದು ನನ್ನ ಬಿಡುಗಡೆ ಅಂತ ತಿಳ್ಕೊಳ್ತಿದ್ದೆ ಅದು ಬೌದ್ಧಿಕ ಬಂಡವಾಳ ನಾನು ಹೂಡ್ತಾರೆ ನಮ್ಮ ಟೈಮ್ ಬಂಡವಾಳ ತಾನೆ ನಾವು ಅದನ್ನ ಯಾಕೆ ಗಮನಿಸೋದೇ ಇಲ್ವಲ್ಲ ಅದು ಬಂಡವಾಳ ಹೂಡಿದಿರ್ತಾರೆ ಅದ್ರ ಫಲಾನ ಪರಿ ಫಲ ಪಡಿಬೇಕಲ್ಲ ಸ್ವಲ್ಪ ಸೆಲ್ಫಿಶಾಗಿ ಯೋಚನೆ ಮಾಡೋಣ ಸೊ ಅಲ್ಲಿ ನಾವು ತಪ್ತಾ ಇದ್ದೀವಿ ನಮ್ಮ ಸಂಶೋಧನೆಗಳಲ್ಲಿ ಅಂತ ಕಾಣುತ್ತೆ ಅದಕ್ಕೆ ಬೇರೆ ಥರ ಮಾಡೋಣ ಅಂತ ಅಂದ್ಕೊಳ್ಳುತ್ತ ಫಸ್ಟು ಅವ್ರು ಯಾವ ಏರಿಯಾ ಇದೆಯಾ ಅವರೆಲ್ಲ ಓದ್ಬಿಡಲಿ ಫಸ್ಟು ನಾನು ಕೊಡಲ್ಲ ಶಿವಾರೆಡ್ಡಿ ಕೊಡೋದಿಲ್ಲ ಟಾಪಿಕ್ ಕೊಡೋಲ್ಲ ನನಗೆ ನೀವು ಬಂದ್ಬಿಡಿ ಫಸ್ಟು ಎಲ್ಲ ದೇನೂರು ಕೃತಿಗಳನ್ನು ಓದ್ಕೊಂಬನ್ನಿ ದೇವ್ನೂರದ್ದು ಎಲ್ಲ ಕೃತಿಗಳು ಬರ್ದಿರೋದೇ ಪಾಪ ಮಾಂಸ ಆರ್ನೂರು ಪುಟ ಎಲ್ಲ ಕೃತಿಗಳು ಅಂದರೆ ಗಡಗಡ ಅಲ್ಲಿ ಹಾಂ ಎಷ್ಟು ದಿವಸ ಆಗುತ್ತೆ ಆರ್ನೂರು ಪುಟ ನನಗೆ ಕೊಟ್ರೆ ಆರು ದಿವಸ ಓಕೆ ನಿಮಗೆ ಕೊಟ್ರೆ ಹನ್ನೆರಡು ದಿವಸ ಬೇಡ ಒನ್ ಮಂತ್ ಒನ್ ಮಂತಲ್ಲಿ ಹೊರತು ಟೂ ಮಂತ್ಸ್ ತೇಜಸ್ವಿ ಇಷ್ಟು ಇದೆಯಲ್ಲ ಇದರಲ್ಲಿ ಬರೀ ನಿಮಗೆ ಯಾವ್ದು ಯಾವ ವಲಯ ಮಾಡ್ಬೇಕು ಓದ್ಕೊಂಬನ್ನಿ ಸಾಕು ಆಮೇಲೆ ರಿಸರ್ಚ್ ಮಾಡೋಣ ಫಸ್ಟ್ ನಾನ್ ಟಾಪಿಕ್ ಕೊಟ್ಟು ನೀವು ರಿಸರ್ಚ್ ಮಾಡಕ್ ಹೋಗ್ಬೇಡಿ ಇನ್ ಬಿಟ್ಬಿಡೋಣ ಇದು ಇದು ಬಿಟ್ಟೇ ಬಿಡೋಣ ಆಮೇಲೆ ಯಾರಾದರೂ ರಿಸರ್ಚ್ ಚೆನ್ನಾಗಿದೆ ಏನೋ ವಿಶೇಷವಾಗಿ ಹಾಕೊಂಡಿದ್ದಾರೆ ಶಿವರೆಡ್ಡಿ ಬರೀ ಇದೇ ಮಾಡೋದಲ್ಲ ಹಾ ಇನ್ ಏನೇನೋ ಕನಸುಗಳು ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಚೂರು ಕಿರುಕುಳ ಕೊಟ್ಟರೆ ಬೇಜಾರು ಮಾಡ್ಕೊಂಡು ನೋಡ್ಕೊಬಿಡ್ತಾರೆ ಹಾ ನರೇಂದ್ರ ಅವರು ಇರೋ ತನಕ ನಮಗೇನು ಭಯ ಇಲ್ಲ ಅದು ಬೇರೆ ಪ್ರಶ್ನೆ ಯಾಕೆಂದ್ರೆ ಇವ್ರು ಮಾಡಿರುವ ಶ್ರಮ ಎಷ್ಟೆಷ್ಟು ಕೆಲಸ ಇದೆ ಇವ್ರು ಏನ್ ಮಾಡಿದ್ರು ನಾನು ಅವ್ರ ಜೊತೆಯಲ್ಲಿ ಹೆಂಗೋ ಇರ್ತೀನಿ ಇವ್ರು ಎಲ್ಲಾ ನಮ್ದು ಕಿಕ್ಕುಜಿಗಳಿದಾರೆ ನೋಡಿ ಕಿಕ್ಕುಜಿಗಳಂದ್ರೆ ಕಿರುಕುಳ ಜೀವಿಗಳು ಅಂತ ಈ ಕಿಕ್ಕು ಜೀಸು ಎಲ್ಲ ಕಡೆ ಇದು ಪೇಟೆಂಟು ನಟರಾಜ್ ಹುಳಿಯರ್ ದಯವಿಟ್ಟು ಎಲ್ಲಾದರೂ ಕೊಟ್ಟು ಈ ಕಿಕ್ಕುಜಿಗಳು ಎಲ್ಲೋದ್ರೂ ಮಾಡ್ತಾರೆ ಅವನು ಒಂದೊಂದೆಲ್ಲ ಹೋರಾಟ ಮಾಡಿರೋದು ಗೆಳೆಯ ಶಿವ ಇರ್ಲಿ ಅದನ್ನ ಸಮಾಜ ಸಂದರ್ಭ ಬಂದಾಗ ಹೋಗೋಣ ಈಗ ಬೇಡ ಅವ್ರ ಹತ್ರ ನಿಮಗೆ ಎಲ್ಲಿ ಕೇಳಿದ್ರು ನಾನೇನಾದರೂ ಕುವೆಂಪು ಏನಾದರೂ ಅದು ಸಂಪುಟ ಹುಡ್ಕೋಕ್ಕಾಗಲ್ಲ ಹೇಳಪ್ಪ ಅಂದರೆ ಅವ್ರನ್ನೇ ಕೇಳೋದು ಹೀಗೆ ಇವ್ರ ಇವ್ರತ್ರ ಎಲ್ಲ ಇದೆ ಎರಡು ತೇಜಸ್ವಿ ಮತ್ತು ಕುವೆಂಪು ಎರಡೂ ಇದೆ ಅವ್ರು ನೀವು ಎಲ್ಲಿ ದುಃಖ ಮಾಡಿದ್ರು ಅವ್ರಿಗೆ ಗೊತ್ತಾಗ್ತದೆ ಓದ್ಕೊಂಬಂದಾಗ ಸೊ ಆದ್ದರಿಂದ ನಾವು ನಾವು ನಾವೇ ನಾವೇ ಗಾಂಧಿ ಥರ ಕೆಟಲ್ ಸ್ಪೆಲ್ಲಿಂಗ್ ತಪ್ಪುರಿದ್ರೂ ಪರವಾಗಿಲ್ಲ ಈ ಕಡೆ ನೋಡೋಲ್ಲ ಅನ್ನಲ್ಲ ಗಾಂಧಿ ರಾಗಿ ಕಣದಲ್ಲಿ ಗಾಂಧಿ ಕಥನ ಹುಟ್ಟಿದೆ ಅಲ್ವಾ ನೋಡೋಣ ನಮ್ಮದು ಒಂದು ಒರಿಜಿನಲ್ಲ ಯಾಕೆ ಮಾಡಬಾರ್ದು ಸೊ ಈ ರಾಗಿ ಕಣದಲ್ಲಿ ತೇಜಸ್ವಿ ಬಂದಿದ್ದಾರೆ ರಾಗಿ ಕಣದಲ್ಲಿ ಹೇಗೆ ಬೆಳಿತಾರೆ ಅಂತ ನೋಡೋದಕ್ಕೆ ನಾನು ಕುತೂಹಲಿಯಾಗಿದ್ದೀನಿ ಮತ್ತು ತಮ್ಮೆಲ್ಲರ ಜೊತೆ ಇದ್ದೀನಿ ಮತ್ತು ನಾನು ನಾಳೆ ಬರೋನಿದ್ದೆ ಇವತ್ತು ಬೇರೆ ಕಾರ್ಯಕ್ರಮದಲ್ಲಿದ್ದೀನಿ ಅದಕ್ಕೆ ನಿಮ್ಮ ಅನುಮತಿ ಪಡೆದು ನಾನೀಗ ಇದ್ದೀನಿ ಅನ್ಯಥ ಭಾವಿಸಿದ್ರೂ ಪರವಾಗಿಲ್ಲ ಹೋಗ್ತೀನಿ